ಸಮಸ್ತ ಭಾರತೀಯರಿಗೆ 77ನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇಳಕಲ್ ತಾಲೂಕಿನ ಬಂಜಾರ ಸಮಾಜದ ಎಲ್ಲ ತಾಂಡದ ಗುರು ಹಿರಿಯರಿಗೂ ಹಾಗೂ ಯುವಕರಿಗೂ ಹಾಗೂ ಪತ್ರಿಕಾ ಮಾಧ್ಯಮವರಿಗೂ ನಮಸ್ಕಾರ ತಿಳಿಸುತ್ತಾ, ನಮ್ಮ ಬಂಜಾರ ಇಳಕಲ್ ತಾಲೂಕಿನ ಬಂಜಾರ ಸಮಾಜದ ಎಲ್ಲ ಒಗ್ಗಟ್ಟು ಸೇರಿ ಎಲ್ಲ ತಾಂಡಗಳು, ನಾಯಕ್, ಡಾವ್, ಕಾರ್ಬಾರಿ, ಹಿರಿಯರು ಎಲ್ಲರೂ ಸೇರಿ ನೂತನ ಬಂಜಾರ ಪದಾಧಿಕಾರಿಗಳಿಗೆ ಒಂದು ಜವಾಬ್ದಾರಿಯನ್ನು ನಮಗೆ ವಹಿಸಿದ್ದಾರೆ. ಇಳಕಲ್ ತಾಲೂಕ್ ಬಂಜಾರ ಸೇವಾಲಾಲ್ ಸೇವಾ ಸಮಿತಿ ಪದಾಧಿಕಾರಿಗಳು: ತಾಲೂಕು ಅಧ್ಯಕ್ಷರು ದೀಪಕ್ ಹನುಮಂತಪ್ಪ ರಾಠೋಡ್, ಉಪಾಧ್ಯಕ್ಷರು ಸಂತೋಷ್ ಪೂಜಾರಿ ಮಹಾರಾಜರು, ಕಾರ್ಯದರ್ಶಿಯಾಗಿ ವಾಸುದೇವ್ ರಾಠೋಡ್, ಖಜಾಂಚಿಯಾಗಿ ದೊಡ್ಡಪ್ಪ ಎಂ ಚವಾಣ್, ಸಲಹಾ ಸಮಿತಿ ಅಧ್ಯಕ್ಷರು, ಗೌರವಾಧ್ಯಕ್ಷರು ಕಾಳಪ್ಪ ಗಡಾರ್, ಆಮೇಲೆ ಸದಸ್ಯರು ಎಲ್ಲ ತಾಂಡದ
ಕಂಟಿ
ಸರ್ಕಲ್ವರೆಗೂ ನಾವು ಫೆಬ್ರವರಿ 15ಕ್ಕೆ ವಿಜೃಂಭಣೆಯಿಂದ ಸೇವಾಲಾಲ್ ಜಯಂತಿ ಆಚರಿಸಬೇಕು ಅಂತ ಹೇಳಿ ನಾವು ಎಲ್ಲ ತೀರ್ಮಾನ ತಗೊಂಡಿದ್ವಿ. ಆದ ಕಾರಣ ನಮ್ಮ ಎಲ್ಲ ತಾಂಡದ ಹಿರಿಯರು ಎಲ್ಲರೂ ಸೇರಿ, ಯುವಕರಾಗಲಿ ಎಲ್ಲ ಸೇರಿ ಒಗ್ಗಟ್ಟಾಗಿ ಮಾಡಕ್ಕೆ ಅದನ್ನು ನಾವು ತಿಳಿಸ್ತೀವಿ.
ಎಲ್ಲರಿಗೂ ನಮಸ್ಕಾರ. ನೆರೆದಂತಹ ಪತ್ರಿಕಾ ಮಿತ್ರರಿಗೂ, ಮಾಧ್ಯಮ ಮಿತ್ರರಿಗೂ ಹಾಗೂ ನನ್ನ ನೆಚ್ಚಿನ ಸಹೋದರ ಸಹೋದರರು ಹಾಗೂ ಈ ಇಳಕಲ್ ತಾಂಡಾದ ಪ್ರಮುಖರು ಹಾಗೂ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂತಹ ಎಲ್ಲಾ ಪದಾಧಿಕಾರಿಗಳು, ಜೊತೆಗೆ ಬಂದಿರತಕ್ಕಂತಹ ಸಹೃದಯಿ ಮುಖ್ಯ ಆಹ್ವಾನಿತರು, ತಮ್ಮೆಲ್ಲರಿಗೂ ಹಾತೋಡಿ ರಾಮ್ ರಾಮಿ, ಜೈ ಶಿವನಾಥ್.
ಇವತ್ತಿನ ದಿನ ನಾವಿಲ್ಲಿ ಸೇರಿರ್ತಕ್ಕಂತಹ ಮುಖ್ಯ ಉದ್ದೇಶ ನಮ್ಮ ಅಧ್ಯಕ್ಷರಾದಿಯಾಗಿ, ಉಪಾಧ್ಯಕ್ಷರಾದಿಯಾಗಿ, ಗೌರವಾಧ್ಯಕ್ಷರಾದಿಯಾಗಿ, ಖಜಾಂಚಿಗಳು, ಕಾರ್ಯದರ್ಶಿಗಳಾದಿಯಾಗಿ, ಸರ್ವ ಸದಸ್ಯರಾದಿಯಾಗಿ ತಮ್ಮ ಮುಂದೆ ಹಂಚಿಕೊಂಡಿರ್ತಕ್ಕಂಥ ರೀತಿಯಲ್ಲಿ ನಿನ್ನೆಯ ದಿನ ನಮ್ಮ ಕಮಿಟಿ ರಿಫಾರ್ಮ್ ಆಯಿತು. ಈ ತಾಲೂಕಿನ, ಇಳಕಲ್ ತಾಲೂಕಿನ ತಾಂಡಾ ತಾಲೂಕು ಅಭಿವೃದ್ಧಿ ಸಂಘ ಇಳಕಲ್ ಇದರ ಪುನರ್ರಚನೆ ಆಯಿತು. ಅದರ ತಕ್ಕಂತೆ ಎಲ್ಲ ತಾಂಡಗಳ, ಈ ಇಳಕಲ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಅಷ್ಟೂ ತಾಂಡಗಳ ನಾಯಕ್, ಕಾರ್ಬಾರಿ, ಡಾವೋ, ಹಸಾಬಿ, ನಸಾಬಿ, ಪಂಚ್ ಅಂತ ನಾವು ಕರಿತೀವಿ. ನಮ್ದೆಲ್ಲಾ ಪಂಚ ಹಿರಿಯರು, ಮುಖಂಡರು ಮತ್ತು ಪ್ರಜ್ಞಾವಂತರು ಹಾಗೂ ಸರ್ವ ಯುವಕರು ಬಂದು ಗಣೇಶ್ ದೇವಸ್ಥಾನ, ಇಳಕಲಿನ ಬಸವೇಶ್ವರ ನಗರದಲ್ಲಿ ಇರ್ತಕ್ಕಂತಹ ಗಣೇಶ್ ದೇವಸ್ಥಾನದಲ್ಲಿ ಸರ್ವರ ಸಮ್ಮುಖದಲ್ಲಿ ಒಕ್ಕೂರಿನಿಂದ ಅವಿರೋಧವಾಗಿ 40 ಜನ ಸದಸ್ಯರನ್ನ ಆಯ್ಕೆ ಮಾಡಿದ್ರು. 40 ಜನ, ಪ್ರತಿಯೊಂದು ಊರಿನಿಂದ, ಪ್ರತಿಯೊಂದು ತಾಂಡದಿಂದ ಐದೈದು ಜನರನ್ನ ಆಯ್ಕೆ ಮಾಡಿದ್ರು. ಆ ಐದೈದು ಜನರನ್ನ ನಾನಿಲ್ಲಿ ಪ್ರಸ್ತಾಪಿಸೋದಾದ್ರೆ, ಹಿರೇಕೊಡಲಿ ತಾಂಡದಿಂದ ರುದ್ರಪ್ಪ ಲೋಕಪ್ಪ ನಾಯಕ್, ಪರಸಪ್ಪ ಲಿಂಬಣ್ಣ ಮೆಣಸಗಿರಿ, ಲಕ್ಷ್ಮಣ್ ಜಾಂಪ್ಲಪ್ಪ ರಾಠೋಡ್, ರಾಮಪ್ಪ ಹೇಮಲಪ್ಪ ಚವ್ಹಾಣ್, ಶರಣಪ್ಪ ವಿಠ್ಠಪ್ಪ ಚವ್ಹಾಣ್. ಇದು ಹಿರೇಕೊಡಲಿ ತಾಂಡದಿಂದ ಅಲ್ಲಿನ ಪಂಚಕರಾದಿಯಾಗಿ, ಅಲ್ಲಿನ ನಮ್ಮ ನಾಯಕ ಕಾರ್ಬಾರಿ ಆದಿಯಾಗಿ ಎಲ್ಲರೂ ಸೇರ್ಕೊಂಡು ಐದು ಜನರನ್ನ ಕೊಟ್ಟಿರ್ತಕ್ಕಂಥ. ಇದೇ ರೀತಿ ಎಲ್ಲಾ ತಾಂಡದಿಂದ ಐದೈದು ಹೇಳೋದಾದ್ರೆ, ಬಲ್ಕುಂದಿ LT 1, ಅಲ್ಲಿಂದ ದೊಡ್ಡಪ್ಪ ಮೋತಪ್ಪ ಚವ್ಹಾಣ್, ದೊಡ್ಡಪ್ಪ ಶಂಕರಪ್ಪ ಕಾರ್ಭಾರಿ, ಮುತ್ತುರಾಜ್ ಸಂಗಪ್ಪ ಜಾಧವ್, ಶರಣಪ್ಪ ಭೀಮಶಪ್ಪ ರಾಠೋಡ್, ಮುತ್ತುರಾಜ್ ಷಣ್ಮುಖಪ್ಪ ಚವ್ಹಾಣ್. ಬಲ್ಕುಂದ್ ತಾಂಡದಿಂದ ಈ ಐದು ಜನರನ್ನ ಅಲ್ಲಿ ಪ್ರಮುಖರು ಆರಿಸಿ ಕಳಿಸಿದ್ರು. ಅದೇ ರೀತಿಯಾಗಿ ಚಿಕ್ಕೊಡಲಿ LT 2, ಅಲ್ಲಿಂದ ಸಂತೋಷ್ ಶಂಕರಪ್ಪ ಪೂಜಾರಿ, ಮುತ್ತಣ್ಣ ಜಾಧವ್, ಸಂಗಪ್ಪ ನಾಯಕ್, ಕುಮಾರ್ ಕಾರ್ಭಾರಿ, ನಾಗೇಶ್ ಶಂಕರಪ್ಪ ರಾಠೋಡ್. ಹೀಗೆ ಚಿಕ್ಕೊಡಲಿ LT 2ದಿಂದ ಅಲ್ಲಿನ ಹಿರಿಯರಾದಿಯಾಗಿ ಆರಿಸಿರ್ತಕ್ಕಂಥ. ಚಿಕ್ಕೊಡಲಿ LT 1 ನಿಂದ ತಾವರಪ್ಪ ಭೀಮಶಪ್ಪ ಜಾಧವ್, ವಾಸುದೇವ್ ಹನುಮಂತಪ್ಪ ರಾಠೋಡ್, ರವಿ ಶಿವಪ್ಪ ರಾಠೋಡ್, ಮುತ್ತಣ್ಣ ಶಂಕರಪ್ಪ ಚವ್ಹಾಣ್, ಮುದಿಯಪ್ಪ ರುದ್ರಪ್ಪ ರಾಠೋಡ್. ಹೀಗೆ ಚಿಕ್ಕೊಡಲಿ LT 1 ನಿಂದ ಅಲ್ಲಿನ ಹಿರಿಯರು ಆರಿಸಿ ಕಳಿಸಿರ್ತಕ್ಕಂಥ. ಜೊತೆಗೆ ಇಳಕಲಿನ ಜೋಶಿಗಲ್ಲಿಯಿಂದ ಅನಿಲ್ ಕಮಲಪ್ಪ ರಾಠೋಡ್, ಅಂದ್ರೆ ಅನಿಲ್ ಕುಮಾರ್ ಕಮಲಪ್ಪ ರಾಠೋಡ್, ವೆಂಕಟೇಶ್ ಸೋಮಲಪ್ಪ ರಾಠೋಡ್, ಮುತ್ತಣ್ಣ ವೆಂಕಟೇಶ್ ಚವ್ಹಾಣ್, ಮಂಜುನಾಥ್ ಸಂಗಪ್ಪ ರಾಠೋಡ್ ಹಾಗೂ ಸೋಮು ರಾಮು ಚವ್ಹಾಣ್.
ಇದು ಜೋಶಿಗಲ್ಲಿಂದ ಆರಿಸಿರ್ತಕ್ಕಂಥದ್ದು. ಹೊಸೂರಿನಿಂದ ರವಿ ಸೋಮನಪ್ಪ ರಾಠೋಡ್, ಕೃಷ್ಣಪ್ಪ ಶಂಕರಪ್ಪ ಪವಾರ್, ಕಿಶೋರ್ ನೀಲಪ್ಪ ಚವಾಣ್, ಅಶೋಕ್ ನಾಯಕ್, ಶಶಿ ಕಾರ್ಭಾರಿ ಹೊಸೂರಿನಿಂದ ಅಲ್ಲಿನ ಹಿರಿಯರು ಆರಿಸಿ ಕಳಿಸಿದ್ದು. ಇನ್ನು ಗೊರಬಾಳದಿಂದ ಭೀಮಪ್ಪ ಶಂಕರಪ್ಪ ಲಮಾಣಿ, ರಾಮಪ್ಪ ಹನುಮಪ್ಪ ಜಾಧವ್, ಮಂಜುನಾಥ್ ರಾಠೋಡ್, ಕುಮಾರ್ ಛತ್ರಪ್ಪ ರಾಠೋಡ್, ಹನುಮಪ್ಪ ರಾಠೋಡ್ ಗೊರಬಾಳದಿಂದ ಆಯ್ಕೆಯಾದವರು. ಇನ್ನು ಬಲ್ಕುಂದಿ LT 2 ಕೆಳಗಿನ ತಾಂಡದಿಂದ ವಿಜಯ್ ಕುಮಾರ್ ರಾಠೋಡ್, ದೀಪಕ್ ರಾಠೋಡ್, ವಿಠಲ್ ಎಂ ಚವಾಣ್, ಶೆಟ್ಟಪ್ಪ ರಾಠೋಡ್, ಮಹಾಂತೇಶ್ ರಾಮಪ್ಪ ರಾಠೋಡ್. ಈ ರೀತಿಯಾಗಿ ಅಷ್ಟು ತಾಂಡಗಳಿಂದ ಪ್ರಮುಖರಾಗಿ ಐದೈದು ಜನರಂತೆ 40 ಜನರು ಈ ಒಂದು ಕಮಿಟಿಯ ಸದಸ್ಯರಾಗಿ ಆಯ್ಕೆಯಾಗಿದ್ದು, ನಾನು ಅವರಿಗೆಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನು ಈ 40 ಜನರು ಸೇರಿ ಮತ್ತು ಪಂಚಿ ಸಮ್ಮುಖದಲ್ಲಿ ಒಂದು ಪದಾಧಿಕಾರಿಗಳ ಆಯ್ಕೆ ನಡೀತು. ಆ ಪದಾಧಿಕಾರಿಗಳ ಹೆಸರನ್ನು ಸೂಚಿಸೋದಾದ್ರೆ, ಗೌರವಾಧ್ಯಕ್ಷರಾಗಿ ಕಾಳಪ್ಪ ಗಡಾಲ್ ಅವರು ಆಯ್ಕೆಯಾಗಿರ್ತಕ್ಕಂಥ, ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನ ಕೋರ್ತೇನೆ. ಅದೇ ರೀತಿಯಾಗಿ ಅಧ್ಯಕ್ಷರಾಗಿ ದೀಪಕ್ ರಾಠೋಡ್ ಅವರು ಆಯ್ಕೆಯಾಗಿರ್ತಾರೆ. ಅದೇ ರೀತಿಯಾಗಿ ಉಪಾಧ್ಯಕ್ಷರಾಗಿ ಸಂತೋಷ್ ಪೂಜಾರಿ ಅವರು ಆಯ್ಕೆಯಾಗಿರ್ತಕ್ಕಂಥ, ಕಾರ್ಯದರ್ಶಿಯಾಗಿ ವಾಸುದೇವ್ ರಾಠೋಡ್ ಅವರು ಆಯ್ಕೆಯಾಗಿರ್ತಾರೆ. ಇನ್ನು ಖಜಾಂಚಿಯಾಗಿ, ಮುಖ್ಯ ಹಣಕಾಸು ವ್ಯವಹಾರ ಖಜಾಂಚಿಯಾಗಿ ನಮ್ಮ ದೊಡ್ಡಪ್ಪ ಚವಾಣ್ ಅವರು ಆಯ್ಕೆಯಾಗಿರ್ತಕ್ಕಂಥ. ಅದೇ ರೀತಿಯಾಗಿ ಈ ಕಮಿಟಿಗೆ ಸಲಹಾ ಸಮಿತಿ ಅಂತ ಇದ್ದು, ಅದೆಲ್ಲವೂ ಅಚ್ಚುಕಟ್ಟಾಗಿ ನಡ್ಕೊಂಡು ಹೋಗ್ಲಿ ಅನ್ನುವಂತಹ ರೀತಿಯಲ್ಲಿ ಸಲಹಾ ಸಮಿತಿಯ ಅಧ್ಯಕ್ಷರನ್ನಾಗಿ ವಿಷ್ಣು ರಜಪೂತ್ರವನ್ನ ಆಯ್ಕೆ ಮಾಡಿದ್ದು. ಇದೆಲ್ಲರಿಗೂ ಒಂದು ಜವಾಬ್ದಾರಿ ಇದೆ. ಇದು ಕೇವಲ ಸ್ಥಾನಮಾನಗಳಲ್ಲ, ಇದು ಅಷ್ಟು ತಾಂಡದವರು ನೀಡಿರ್ತಕ್ಕಂತಹ ಒಂದು ದೊಡ್ಡ ಗುರುತರ ಜವಾಬ್ದಾರಿ. ಈ ಮುಂಚಿನ ಕಮಿಟಿ ಏನ್ ಕೆಲಸ ಮಾಡಿತ್ತು ಅದ್ರ ಹತ್ತರಷ್ಟು ಕೆಲಸ ಮಾಡ್ರಿ. ಈ ಮುಂಚಿನ ಕಮಿಟಿ ಏನ್ ಕೆಲಸ ಮಾಡಿಲ್ವೋ ಅದು ನಿಮ್ಗೆ ಹಿಡಿಸಿಲ್ಲ, ನೀವು ಇಂಥ ಕೆಲಸಗಳನ್ನು ಮಾಡ್ಬೇಕು, ನಾವು ನಿಮ್ಗೆ ಜವಾಬ್ದಾರಿ ಕೊಡ್ತಾ ಇದ್ವಿ ಅಂತ ಹೇಳಿ ನಮ್ಮ ಅಷ್ಟು ತಾಂಡಗಳ ಹಿರಿಯರು ಆಗ್ರಹ ಮಾಡಿ ಆಯ್ಕೆ ಮಾಡಿರ್ತಕ್ಕಂಥದ್ದು. 40 ಜನ ಸದಸ್ಯರನ್ನು ಕರ್ಕೊಂಡು ನೀವು ಐದು ಜನ, ಐದಾರು ಜನ ಪದಾಧಿಕಾರಿಗಳು ಸೇರ್ಕೊಂಡು ನೀವು ಮಾಡಬೇಕಾಗಿರ್ತಕ್ಕಂಥ ಘನ ಕೆಲಸಗಳೇನಪ್ಪಾ ಅಂತಂದ್ರ, ತಾಲೂಕಿನ ತಾಂಡ ಭವನ, ತಾಲೂಕಿನ ಬಂಜಾರ ಭವನ, ತಾಲೂಕಿನಲ್ಲಿ ಸೇವಾಲಾಲ್ ದೇವಸ್ಥಾನ, ತಾಲೂಕಿನಲ್ಲಿ ರಾಮರಾವ್ ಮಹಾರಾಜ್ ದೇವಸ್ಥಾನ, ತಾಲೂಕಿನಲ್ಲಿ ಮರೆಮದೇವಿ ದೇವಸ್ಥಾನ, ತಾಲೂಕಿನಲ್ಲಿ ಸರ್ಕಲ್, ತಾಲೂಕಿನಲ್ಲಿ ಶಿಕ್ಷಣ ಸಂಸ್ಥೆಗಳು, ತಾಲೂಕಿನಲ್ಲಿ ಬ್ಯಾಂಕ್ಗಳು, ತಾಲೂಕಿನಲ್ಲಿ ಅನಾಥಾಶ್ರಮಗಳನ್ನ, ವೃದ್ಧಾಶ್ರಮಗಳನ್ನ, ನಮ್ಮ ಮತ್ತೆ ನಮ್ಮ ಜನ ಗುಳೆ ಹೋಗ್ತಾರೆ, ಅವರಿಗೆ ರಕ್ಷಣೆ ಕೊಟ್ಟು ಶಿಕ್ಷಣ ನೀಡುವಂತಹ ವ್ಯವಸ್ಥೆ ಆಗ್ಬೇಕು. ಇದಕ್ಕೆಲ್ಲ ಪೂರಕವಾಗಿ ತಾಲೂಕಿನಲ್ಲಿ ಬದುಕ್ತಕ್ಕಂತಹ ನಮ್ಮೆಲ್ಲಾ ಜನರ ಆಗು ಹೋಗುಗಳಿಗೆ ನೀವು ಸ್ಪಂದಿಸಬೇಕು. ಇಲ್ಲಿ ಸಾಕಷ್ಟು ವ್ಯಾಪಾರಿಗಳಿದ್ದಾರೆ, ಸಾಕಷ್ಟು ಸ್ವಯಂ ಉದ್ಯೋಗಸ್ಥರಿದ್ದಾರೆ. ಬೇರೆ ತಾಲೂಕಿನಿಂದ, ಬೇರೆ ಜಿಲ್ಲೆಗಳಿಂದ ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕಿಗೆ ಕೆಲಸ ಮಾಡ್ಲಿಕ್ಕೆ ಬಂದಿರ್ತಾರೆ. ಅವರಿಗೆ ರಕ್ಷಣೆ ಆಗಿ ನಿಲ್ಬೇಕಾಗಿದೆ. ಯಾಕಂದ್ರೆ ಜಾತಿ ನಿಂದನೆ, ಬರ್ತಕ್ಕಂತಹ ಕರ್ತವ್ಯ ಲೋಪ, ದೌರ್ಜನ್ಯ ಸಿಗ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಬಲವಾಗಿ ನಿಲ್ಲೋರು ಯಾರು? ಪರವೂರಿಂದ ಬರ್ತಕ್ಕಂತಹ ಸಂದರ್ಭದಲ್ಲಿ ಈ ಊರಿನ ಕಮಿಟಿ ಅವರು ಅಂತಿದ್ರೆ ಅಲ್ಲಿ ಬಲವಾಗಿ ನಿಂತು ಆ ವ್ಯಕ್ತಿಗೆ ಸಪೋರ್ಟ್ ಆಗಿ ನಿಂತು ಒಳ್ಳೆಯ ಕಾರ್ಯಗಳಿಗೆ ನಾವು ಪ್ರಚೋದನೆ ಕೊಟ್ರೆ ಮತ್ತಷ್ಟು ಈ ತಾಲೂಕಿಗೆ ಒಬ್ಬ ಒಳ್ಳೆಯ ವ್ಯಕ್ತಿ ಬಂದು ಕೆಲಸ ಮಾಡ್ಲಿಕ್ಕೆ ಆಗ್ತದೆ. ಇನ್ನು ನಮ್ಮ ತಾಲೂಕಿನಿಂದ ಬೇರೆ ಬೇರೆ ಊರಿಗೆ, ಬೇರೆ ಬೇರೆ ರಾಜ್ಯಗಳಿಗೆ ಗುಳೆ ಹೋಗಿ ದುಡಿಲಿಕ್ಕೆ ಹೋಗ್ತಾರೆ. ಅವ್ರ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಿದ್ದಾರೆ. ಅವ್ರ ರಕ್ಷಣೆ ಕೊಡೋದು ಹೇಗೆ? ನಾವು ಧ್ವನಿ ಎತ್ತಲಿಕ್ಕಂದ್ರೆ ಹೆಂಗ? ಈಗ ಏನಾಗ್ಬೇಕಾಗ್ಯದ, ಇವೆಲ್ಲವನ್ನು ಧ್ವನಿ ಎತ್ತಬೇಕಾಗ್ಯದ. ಅದಕ್ಕ ಸದ್ಯ ಪ್ರಸ್ತುತವಾಗಿ ನೀವೆಲ್ಲಾ ಕಮಿಟಿಯ ಸದಸ್ಯರಾದಿಯಾಗಿ 40 ಜನರು ಸೇರ್ಕೊಂಡು, 40 ಜನರಲ್ಲೇ ಪದಾಧಿಕಾರಿಗಳ ಜವಾಬ್ದಾರಿ, ಎಲ್ಲರೂ ಸೇರ್ಕೊಂಡು ಒಕ್ಕೂರಿನಿಂದ ಒಬ್ರಿಗೊಬ್ರು ವಿಷಯನ ತಿಳಿಸ್ತಾ ಯಾವ ಮನಸ್ತಾಪವಿಲ್ಲದೆ ಕೆಲಸ ಕಾರ್ಯಗಳಿಗೆ ಮನೆಯ ಕೆಲಸವನ್ನ ಬದಿಗೊತ್ತಿ, ಒಂದು ಕ್ಷಣ ಸಮಾಜದ ಕೆಲಸ ಬಂದ್ರೆ, ಅಭಿವೃದ್ಧಿಯ ಕಾರ್ಯಗಳು ಬಂದ್ರೆ ನಮ್ಮ ಕೆಲಸವನ್ನ ಸ್ವಲ್ಪ ಬದಿಗೊತ್ತಿ ಸಮಾಜಕ್ಕಾಗಿ ದುಡಿಯೋಣ, ಸಮಾಜಕ್ಕಾಗಿ ನೀವೆಲ್ಲ ದುಡಿಬಲ್ಲಿರಿ ಎನ್ನುವ ವಿಶ್ವಾಸದಿಂದ ನಮ್ಮೆಲ್ಲಾ ತಾಂಡದವರು ನಮ್ಮ ಮೇಲೆ ವಿಶ್ವಾಸ ಇಟ್ಟು ನಮ್ಮನ್ನೆಲ್ಲ ಆಯ್ಕೆ ಮಾಡಿದ್ದಾರೆ. ಈ ಮೂಲಕ ನಾನು ತಮ್ಮ ಮೂಲಕ ನಾನು ಅವರಲ್ಲಿ ಏನ್ ಕೇಳ್ಕೊತೀನಪ್ಪ ಅಂತಂದ್ರೆ, ತಮ್ಮೆಲ್ಲಾ ವಿಶ್ವಾಸವನ್ನ ನಾವು ಉಳಿಸ್ಕೊತೀವಿ. ನಮ್ 40 ಜನರನ್ನ ತಾವೇನು ಆಯ್ಕೆ ಮಾಡಿ ಕಳಿಸಿರೋ, ನಮ್ಮಲ್ಲಿ ಏನೋ ಒಂದು ವೈಮನಸ್ಸು ಹೆಚ್ಚು ಕಡಿಮೆ ಬರ್ತಕ್ಕಂಥ ಸ್ಥಿತಿ ಬಂದ್ರೆ ಅದನ್ನ ನಾವು ಸರಿಪಡಿಸ್ಕೊಳ್ತೀವಿ. ನೀವು ನಮ್ಮ ಮೇಲೆ ಇಟ್ಟಿರ್ತಕ್ಕಂತಹ ವಿಶ್ವಾಸವನ್ನ ನಾವು ಉಳಿಸ್ಕೊಂಡು ನಮ್ಮ ಕೈಲಾದಷ್ಟು ಶಕ್ತಿ ಮೀರಿ ಕೆಲಸವನ್ನ ಮಾಡ್ತೀವಿ ಅಂತ ಹೇಳಿ ನಾನು ನಮ್ಮ ತಾಂಡದ ನಾಯಕ್, ಕಾರ್ಬಾರಿ, ಡಾವು, ಹೊಸಾಬಿ, ನಸಾಬಿ, ಪ್ರತಿಯೊಂದು ಮಹಿಳೆ, ಗೃಹಿಣಿ ಎಲ್ಲರಿಗೂ ಕೈ ಜೋಡಿಸಿ ತಾವು ಕೊಟ್ಟಿರ್ತಕ್ಕಂತಹ ಅಧಿಕಾರವನ್ನ, ಈ ಸ್ಥಾನವನ್ನ ತುಂಬುವಲ್ಲಿ ಶ್ರಮ ವಹಿಸ್ತೀವಿ ಅಂತ ಹೇಳಿ ತಮ್ಮ ಮೂಲಕ ನಾನು ಕೇಳ್ತೀನಿ.
ಮೊದಲನೇದಾಗಿ ಪತ್ರಕರ್ತರಿಗೆ ಎಲ್ಲರಿಗೂ ಸ್ವಾಗತ ಕೋರುತ್ತಾ, ನಮ್ಮ ಇಳಕಲ್ ತಾಲೂಕಿನ ಬಂಜಾರ ಸಮಾಜದ ಎಲ್ಲರೂ ಗುರು ಹಿರಿಯರು ಸೇರಿ ನಮಗೆ ಒಂದು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಧನ್ಯವಾದಗಳು.
ಸಮಸ್ತ ಇಳಕಲ್ ತಾಲೂಕಿನ ಎಲ್ಲ ತಾಂಡದ ನಾಯಕರಿಗೆ, ಕಾರ್ಬಾರಿಗಳಿಗೆ, ಡಾವುಗಳಿಗೆ ಹಾಗೂ ನಾವೇನು 40 ಜನ ಸದಸ್ಯರ, ಎಲ್ಲ ಸದಸ್ಯರಿಗೆ, ಎಲ್ಲರಿಗೂ, ಪೇಪರ್ ಕರ್ತದವರು, ಪತ್ರಕರ್ತದವರು, ಎಲ್ಲ ಮಾಧ್ಯಮದವರಿಗೂ ಎಲ್ಲರಿಗೂ ಸ್ವಾಗತ. ಸ್ವಾಗತ. ನಾ ಹೇಳೋದಿಷ್ಟ ರೀ, ಇಷ್ಟು ದಿನ ಜಯಂತಿ ಮಾಡ್ಕೊಂಡ್ ಬಂದೀವಿ, ಅದೇನ ಫೇಲ್ ಆಗೈತೆ ನಮ್ಮ ಹಿರಿಯರ ಮುಂದ. ಈ ಸಲ ನೂತನಾಗಿ ಅಧ್ಯಕ್ಷರು ದೀಪಕ್ ರಾಠೋಡ್ ಅವ್ರಿಗೆ ಮಾಡೀವಿ. ಈ ಸಲ ಮುಂದ ಬರೋ ಫೆಬ್ರವರಿ 15ನೇ ತಾರೀಕು ಅದರಿಂದ ನಮ್ಮ ಶಾಸಕರು ಕರ್ಕೊಂಡು ಅವ್ರ ಗಮನಕ್ಕೆ ತಂದು ಫುಲ್ ಇದು ಗ್ರ್ಯಾಂಡ್ ಆಗಿ ಮಾಡ್ಬೇಕು ಅನ್ನೋ ಮನಸ್ಸಿನಾಗ ಐತಿ. ಅದಕ್ಕೆ ಎಲ್ಲಾರು ಕೂಡಿ ನಾವು ಅಧ್ಯಕ್ಷರಾಗಿ ಆಯ್ಕೆ ಮಾಡೀವಿ, ಸದಸ್ಯರನ್ನು ಆಯ್ಕೆ ಮಾಡೀವಿ, ಆಮೇಲೆ ಗೌರವಿತ ಅಧ್ಯಕ್ಷರು ಮಾಡೀವಿ, ಖಜಾಂಚಿ ದೊಡ್ಡಪ್ಪ ಚವ್ಹಾಣಿಗೆ ಮಾಡೀವಿ. ಎಲ್ಲರಿಗೂ ಎಲ್ಲ ಕ್ಷಮವಾಗಿ ಎಲ್ಲ ಒಕ್ಕಟ್ಟುಗೂಡಿ ಮಾಡ್ತೀವಿ ಅಂತ ಹೇಳಿ ಒಪ್ಕೊಂಡ ಮಾಡೀವಿ ಅಂತ ಹೇಳಿ ಎರಡು ಮಾತು.
ಶ್ರೀ ಶ್ರೀ ಸೇವಾಲಾಲ್ ಅಡಿಯಲ್ಲಿ ಕೊಡಮಟ್ಟು. ಇವತ್ತಿನ ದಿವಸ ಬಾಗಲಕೋಟೆ ಡಿಸ್ಟಿಕ್ ಇಳಕಲ್ ತಾಲೂಕಿನ ನೂತನ ಸಂಘಟನೆಯ ಅಧ್ಯಕ್ಷರಾಗಿ ದೀಪಕ್ ರಾಠೋಡ್ ಅವರಿಗೆ ಆಯ್ಕೆ ಮಾಡಿದ್ವು. ನಮ್ಮೆಲ್ಲರ ಅದೃಷ್ಟ ಹೆಂಗಂತಂದ್ರೆ, ರೋಗಿ ಬಯಸಿದ ಹಾಲು ಅನ್ನ, ವೈದ್ಯರು ಹೇಳೋದು ಹಾಲು ಅನ್ನ ಅಂದಂಗೆ ನಮ್ಮ ಸಮಾಜಕ್ಕೆ ಒಂದು ಬೆನ್ನೆಲುಬಾಗಿ ಇರುವಂತಹ ವ್ಯಕ್ತಿಗೆ ನಾವು ಆಯ್ಕೆ ಮಾಡಿದ್ವಿ. ಮೊಟ್ಟ ಮೊದಲನೇದಾಗಿ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ.
ಅವರ ಆಯ್ಕೆ ಆಗಿದ್ದ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಇಳಕಲ್ ತಾಲೂಕಿನ ಎಂಟು ತಾಂಡಗಳು ಅಭಿವೃದ್ಧಿ ಆಗ್ತಾವ. ನಮ್ಮ ಸೇವಾಲಾಲ್ ಜಯಂತಿ ವಿಜೃಂಭಣೆ ಪ್ರತಿ ವರ್ಷದಂತೆ ಈ ವರ್ಷನೂ ಅಗದಿ ಗ್ರ್ಯಾಂಡ್ ಆಗಿ ನಾವು ಮಾಡ್ತೀವಿ ಅನ್ನೋದು ನಮ್ಮ ನಂಬಿಕೆ ಅದ. ಅದರ ಜೊತೆಗೆ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಮೊಟ್ಟ ಮೊದಲನೇ ಕನಸು ಏನಂತಂದ್ರೆ ನಮ್ಮ ಸೇವಾಲಾಲ ಸರ್ಕಲ್ ಆಗ್ಬೇಕು ಅನ್ನೋದು ನಮ್ಮ ಬಹಳ ದಿನದ ಬೇಡಿಕೆ ಅದ. ಈ ಬೇಡಿಕೆ ಈ ಮಾಧ್ಯಮದ ಮುಖಾಂತರ ನಮ್ಮ ಅಧ್ಯಕ್ಷರಿಗೆ ನಾನು ಮೊಟ್ಟ ಮೊದಲಾಗಿ ಆ ಬೇಡಿಕೆಯನ್ನು ಇಡ್ತಾ ಇದ್ದೇನೆ. ಅದರ ಜೊತೆಗೆ ಇಳಕಲ್ ತಾಲೂಕಿನಲ್ಲಿ ನಮ್ಮ ಸಮಾಜದ ಒಂದು ಸಭಾಭವನ ಆಗ್ಬೇಕಾಗಿದೆ. ಅದರ ಜೊತೆಗೆ ನಮ್ಮ ಸಮಾಜದ ವತಿಯಿಂದ ಒಂದು ಶಾಲೆ ಆಗ್ಬೇಕಾಗಿದೆ. ಗುಳೆ ಹೋಗುವಂತ ಮಕ್ಕಳನ್ನ ರಕ್ಷಣೆ ಮಾಡ್ಬೇಕಾದ್ರೆ ನಮ್ಮ ಸಮಾಜದ ಒಂದು ಶಾಲೆ ಆಗ್ಬೇಕು ಅಂತ ಒಂದು ಬಂಜಾರ ಕಮಿಟಿದೊಳಗ ಸರ್ಕಾರದಿಂದ ಬರುವಂತ ಸವಲತ್ತುಗಳನ್ನು ನಮ್ಮ ಸಂಘಟನೆಯ ಬೆನ್ನೆಲುಬಾಗಿ ಅವರು ಎಲ್ಲಿ ಕರೀತಾರ ನಾವು ಅದರಲ್ಲಿ ಸದಸ್ಯನಾಗಿ ಆಯ್ಕೆ ಆಗಿದ್ದೇನೆ. ಅದು ಬಹಳ ಸಂತೋಷ ನನಗೆ. ಅದರ ಜೊತೆಗೆ ಅವ್ರು ಯಾವಾಗ ಹೋಗುವ ನಮ್ಮ ಕರಿಕೊಡ್ತಾರ, ಕರೆದ ತಕ್ಷಣ ನಾವು ಅವ್ರ ಬೆನ್ನೆಲುಬಾಗಿ ಅವ್ರಿಗೆ ಆ ಜೀವನ ನಾವು ಹಾಜರಿರ್ತೀವಿ, ಅವರ ಸಂಘಟನೆಗಳಿಗೆ ನಾವು ಬೆನ್ನೆಲುಬಾಗಿ ಇರ್ತೀವಿ ಅಂತ ಹೇಳುತ್ತಾ, ನಮ್ಮ ಬರೋ ದಿನಗಳಲ್ಲಿ ನಮ್ಮ ಸಂಘ ಜಯಂತಿ 15ನೇ ತಾರೀಕು ಫೆಬ್ರವರಿ ನಾವು ಬಸವೇಶ್ವರ ಸರ್ಕಲ್ ನಿಂತ ಮೆರವಣಿಗೆ ಜೊತೆಗೆ ಕಂಟಿ ಸರ್ಕಲ್ ನಲ್ಲಿ ಪ್ರತಿ ವರ್ಷ ನಾವು ಕಾರ್ಯಕ್ರಮ ಮಾಡ್ತೀವಿ. ಕಾರ್ಯಕ್ರಮ ಮಾಡ್ತೀವಲ್ಲ, ಆ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡ್ಬೇಕಾಗಿತ್ತು. ಈ ಸರಿ ಮಾಡುವಾಗ ಜನರು ಸ್ವಲ್ಪ ಹೋಗ್ಬಿಡ್ತಾರೆ ಊರಿಗೆ. ಯಾಕಂದ್ರೆ ಇಲ್ಲಿ ಕುಣಿದು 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 ಸಾಕಾಗಿರ್ತದಲ್ಲ, ಆ ಜನರನ್ನ ಕೂಡಿಸ್ಬೇಕಾಗೈತೆ. ನಮ್ಮ ಎಲ್ಲ ಸಂಘಟನೆಗಳು, ನಾವು ಸಂಘಟನೆ ಆದಂತ ಸದಸ್ಯರು ಅವ್ರು ಕೂಡಿಸ್ಬೇಕಾಗತ್ತೆ. ಆ ಸಂಘ ಅದು ಕಾರ್ಯಕ್ರಮ ನಾವು ಶೋಭೆ ತರಬೇಕಾದ್ರೆ ಆ ಸದಸ್ಯ ಎಲ್ಲ ಜನ ಇರ್ಬೇಕಾಗತ್ತೆ. ನಾವು ರೋಡಿನಾಗ ಕುಣಿಯೋದು ಹೋಗೋದು ಮಾಡಿಬಿಟ್ರೆ ನಾವು ಕಾರ್ಯಕ್ರಮ ಮಾಡೋ ಮುಂದೆ ಯಾರು? ಅದ್ರ ಜೊತೆಗೆ ನಾವೆಲ್ಲ ಸದಸ್ಯರು ನಾವು ಬೆನ್ನೆಲುಬಾಗಿ ನಿಂತು ದುಡಿತೀವಿ. ಆ ಸಂಘಟನೆ ಒಳ್ಳೆ ರೀತಿಯಿಂದ ಈ ಸರಿ ನಾವು ನಮ್ಮ ಸಮಾಜಕ್ಕೆ ಮಾರ್ಗದರ್ಶನ ಆಗ್ತಾರೆ ಅನ್ನೋದು ಹೇಳ್ತಾ ಎರಡು ಮಾತು ಮುಗಿಸ್ತೀನಿ.